ನೀವು ಹೊರಗೆ ಬರ್ಲಾಕ್ ಬಿಡುದಿಲ್ಲ ಅಂತ ಹೇಳ್ತಾರೆ. ನಾವು ನಮ್ಮ ದೇಶದ ಪ್ರಧಾನಮಂತ್ರಿ ಅವರು ಈ ದೇಶದ ನೂರ ನಲವತ್ತು ಕೋಟಿ ಜನರ ಪ್ರತಿನಿಧಿ ಬಗ್ಗೆ ಮಾತಾಡೋಕೆ ಧೈರ್ಯ ಎಟ್ಟು ಬಂದಿದೆ ಅಂದ್ರೆ, ಏನ್ ಹೇಳ್ಯಾರಲ್ಲ ನಮ್ಮ ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ಬಟೆಗೆ ತಗೋ ಕಟೆಂಗೆ. ನಾವು ಜಾತಿ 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 ಹೊಡೆದಾಡಿ ಬಿಟ್ರೆ ನಾವು ಈ ದೇಶದಲ್ಲಿ ಸುರಕ್ಷಿತ ಇಲ್ಲ. ಇವತ್ತು ನೋಡ್ರಿ, ಇನ್ನ ಈಗ ನಮ್ಮ ಅರವಿಂದ್ ಲಿಂಬಾವಳಿ ಅವರು ಒಂದು ವಿಡಿಯೋ ತೋರಿಸಿದ್ರು ನನಗೆ. ಚಿಕ್ಕಬಳ್ಳಾಪುರದಲ್ಲಿ ದಲಿತರ ಹೊಲ ಎಷ್ಟೋ ತಲೆಮಾರಿನಿಂದ ಮಾಡ್ಕೊಂತ ಬಂದಂತ ದಲಿತರ ಹೊಲದಾಗ ಇವತ್ತವರು ತಪಿಗೆ ಹಾಕೊಂಡು ಬಡಗಿ ತಗೊಂಡು ಹೋಗಿ ಅವ್ರು ಹೊಡೆದು ಹೊರಗೆ ಹಾಕುವಂಥದ್ದು ಇವತ್ತು ವಿಡಿಯೋ ಬಂದಿದೆ. ನೀವು ವಿಚಾರ ಮಾಡಿ, ಎಲ್ಲಿಗೆ ಬಂದಿದೆ ನಮ್ಮ ವ್ಯವಸ್ಥೆ. ಹಿಂಗೇ ನಾವು ಬಿಟ್ಟಿವಿ, ನಾವು ವಕಫ್ ಬಗ್ಗೆನೇ ಮಾತಾಡುದಿಲ್ಲ. ವಕಫ್ ಅನ್ನೋಂಥದ್ದು ಈ ದೇಶಕ್ಕೆ ಒಂದು ದೊಡ್ಡ ಕ್ಯಾನ್ಸರ್ ಇದ್ದಂಗೆ. ಈ ಕ್ಯಾನ್ಸರ್ನ ಸಂಪೂರ್ಣ ನಾಶ ಆಗ್ಬೇಕಾದ್ರೆ ವಕಫ್ ಬೋರ್ಡ್ ಸಂಪೂರ್ಣ ನಿಷೇಧ ಆಗ್ಬೇಕಂತ ನಾವು ಹೋರಾಟ ಮಾಡ್ಬೇಕಾಗ್ತದೆ ಬಂಧುಗಳೇ. ಯಾರಪ್ಪಂದು ಆಸ್ತಿ ಇದು? ಮಕ್ಕಳು ಅವರು ಪಾಕಿಸ್ತಾನಕ್ಕೆ ಹೋದ್ರತ್ತ, ಅವ್ರು ಬಿಟ್ಟು ಹೋದ್ರತ್ತ. ಎಲ್ಲರ ದಾಖಲೆ ಐತಿ ನಿಮ್ ಪಾಕಿಸ್ತಾನ ಬಿಟ್ಟು ಹೋಗಾಗ? ಯಾವ್ದ್ರ ತಾಂಬರ್ ತಗಡ್ದಾಗ ಅವ ಯಾವ ಹಿಂದಕ್ಕೊಬ್ಬ ಅರಿವುಚ್ಚೊಬ್ಬ ಅವ ಯಾವ ಆಗಿದ್ದಲ್ಲ ತಗಲಕ, ಅವ ಏನ್ ಮಾಡಿದತ್ತ ಮೊಹಮ್ಮದ್ ಬಿನ್ ತಗಲಕ ತೊಗಲಿಂದ ನೋಟ ಮಾಡಿದತ್ತ ಅವನು. ಅದಕ್ಕೆ ಮೊಹಮ್ಮದ್ ಬಿನ್ ತಗಲಕ ಅಂದ್ರೆ ಹಾಪತ್ತಾರ ಅವಾಗ. ಅಂತಾದ್ರ ತಗಲಿ ತೊಗಲಿಂದ ಏನಾರ ನಿಮ್ಮಲ್ಲಿ ದಾಖಲೆ ಇದೆಯಾ? ಇವತ್ತು ನಮ್ಮ ರೈತರದ ಪ್ರಶ್ನೆ ಮಾಡ್ತೀರಿ ನೀವು. ಟ್ರಿಬ್ಯುನಲ್ ಹೋದ್ರೆ ಅವ್ರ ಆಫೀಸ್ನಾಗ ಏನೂ ಇಲ್ಲ. ನಮ್ಮ ರೈತರಿಗೆ, ನಮ್ಮ ಮಠಾಧೀಶರಿಗೆ, ನಮ್ಮ ದೇವಸ್ಥಾನದ ನಾವೇ ಪ್ರೂಫ್ ಮಾಡ್ಬೇಕು. ಇದು ನಮ್ಮ ಮುತ್ಯಾನ ಮುತ್ಯಾನಿಂದ ಬಂದದ್ರಿ, ಇದು ಚಾಲುಕ್ಯರು ಕಟ್ಟಿದ ಗುಡಿ ಅದರಿ, ಇದು ರಾಮ ಇಲ್ಲಿ ಭೂಸ್ಪರ್ಶ ಮಾಡಿದ್ದು, ಇಲ್ಲಿ ಹನುಮಂತ ಇಲ್ಲಿ ಬಂದು ವಿಶ್ರಾಂತಿ ತಗೊಂಡಿದಂತ ಹೇಳಿ ಇದನ್ನು ಹೇಳುವಂತ ಪರಿಸ್ಥಿತಿ ದೇಶಕ್ಕೆ ಬಂದಿದೆ ಒಂದು. ಇನ್ನೂ ನಮ್ಮಲ್ಲಿ ಕೆಲವು ಮಂದಿ ಅದಾರ, ಎಷ್ಟು ನಾಲಾಯಕರು ಅದಾರ ಅಂದ್ರ, ಮೊನ್ನೆ ಇಲ್ಲಿ ಅಲ್ಲಮ ಪ್ರಭು ದೇವಸ್ಥಾನದ ಉದ್ಘಾಟನೆಗೆ ನಾ ಬಂದಿದ್ದೆ. ನಾ ಏನ್ ಹೇಳಕತ್ತಿದ್ದು, ವಕಫ್ ಸಲುವಾಗಿ ಹೇಳಕತ್ತಿದ್ದೆ, ಮಠ ಮಂದಿರಗಳ ಬಗ್ಗೆ ಹೇಳಕತ್ತಿದ್ದೆ. ಅಲ್ಲೊಬ್ಬ ದಾವುಲ್ ಸಾಬ್ ಮಲಿಕ್ ಸಾಬ್ ದೇಸಾಯಿ ಕೂತಿದ್ದ. ನಾ ಹಿಂಗೆ ಮಾತಾಡ್ಕೋತ ಹಿಂಗ ನೋಡಿದೆ ಅವನ್ನ, ಬಾಳ ಸೆಟಿಲಾಕತ್ತಿದ್ದವ. ನಾ ಅಂದ್ಯ, ನಮ್ಮವ್ರ ಹುಡುಗರು ಒಂದ್ ನಾಲ್ಕು ಕೊಟ್ರಂದ್ರ ಮ್ಯಾಗೆ ಹೋಗ್ತಿತ್ತು.
ಇರುದು ಹಿಂಗದ ನಾವು ಆ ಚಟಿತಾನೆ ಅಟ್ಟು. ಅವನ ಮಕ್ಕಳು ಒಬ್ಬ ದೊಡ್ಡ ಪೈಸದ ಒಬ್ಬ ಚಟಿಲಾಕತ್ತಿತ್ತವ. ಅವು ಎರಡು ಗಿರೇಕಿ ನೋಡಿದೆ, ಈ ಇದಕ್ಕಿಂತ ಮಂದಿ ಕಡಿಮೆ ಇರ್ತಿದ್ರು, ಅರ್ಧ ಇರ್ಲಿಲ್ಲ ಆ ಕಾರ್ಯಕ್ರಮದಾಗ. ನಮ್ಮ ಸನಾತನ ಧರ್ಮದ ಕಾರ್ಯಕರ್ತರು ಏನಾರು ಹೊಡೆದಿದ್ರ ಎರಡು ಮ್ಯಾಗೆ ಹೋಗ್ತಾ ಇದ್ರು. ಅದಕ್ಕೆ ನಾ ವಿಚಾರ ಮಾಡ್ದೆ, ನಾ ಏನದೆ ನಾ ಹಂಗೆ ಮಾತಾಡ್ತೀನಿ, ನಾ ಯಾವ ಮಕ್ಕಳಿಗೆ ಅಂಜು ಮಗಾನೇ ಅಲ್ಲ. ಅವತ್ತ ನಾ ಯಾಕ ಆ ಸ್ಟೇಜ್ ಬಿಟ್ಟು ಇಳ್ದೀನಂದ್ರೆ, ನಾ ಏನರೇ ತಲೆ ಕೆಳಗೆ ಹಾಕಿ ಹಂಗೆ ಮಾತಾಡ್ಕೊತಿದ್ರು ನಮ್ಮವ್ರು ಹಾಕಿ ಹೊಡೆದ್ ಜಡದ್ ಬಿಡ್ತಿದ್ರು. ಯಾರ ಮುಂದ ಸುಮಾರು ಒಂದು ನಲವತ್ತೈವತ್ತು ಮಠಾಧೀಶರು ಕೂತಿದ್ರು, ಅದು ಮೂರ್ ಸಾವಿರ ಮಠದ ಸ್ವಾಮಿಗಳಿದ್ರು, ಎಷ್ಟು ದೊಡ್ಡ ದೊಡ್ಡ ಸ್ವಾಮಿಗಳಿದ್ರು. ಆ ಕಾರ್ಯಕ್ರಮಕ್ಕೆ ತೊಂದರೆ ಆಗ್ಬಾರ್ದು. ಜೀವಿತನೇನು ಯಾವಾಗ ಬೇಕಾದಾಗ ಬಂದು ತೆರೆದಾಗ ಮಾತಾಡಿ ಉತ್ತರ ಕೊಡ್ಲಾಕ ಆಗ್ತದ. ನಾಚಿಕೆ ಆಗ್ಬೇಕಲ್ಲ ಅವ್ರಿಗೆ, ಮಾನ ಮರ್ಯಾದೆ ಐತೆ ಅವ್ರಿಗೆ. ಆರು ಲಕ್ಷ ರೂಪಾಯಿ ಕೊಟ್ಟ ಸಾವಿರ, ಹದಿನೈದು ಕೋಟಿ ರೂಪಾಯಿ ಗುಡಿ ಕಟ್ಟಿರಿ ನೀವು. ನಮ್ಮ ಪುಣ್ಯಾತ್ಮ ಜಮಖಂಡಿ ಎಂ ಎಲ್ ಏಳನ ಎಂಟು ಕೋಟಿ ರೂಪಾಯಿ ಅವರೇ ಖರ್ಚು ಮಾಡ್ಯಾರ. ಆರು ಲಕ್ಷ ರೂಪಾಯಿ ಸಲುವಾಗಿ ಅವ್ರ ಮನಿ ಮುಂದೆ ಹೋಗಿ ನಿಂತಿರಲ್ಲ, ನಿಮ್ಮಂತ ನಾಲ್ಕರ ಯಾರು ಇಲ್ಲ ಅಂತ ಹೇಳ್ತಾ ಹೇಳ್ಬೇಕಾಗ್ತದೆ. ಇನ್ನು ಮ್ಯಾಗ ನಾ ಹೇಳ್ತೀನಿ, ಯಾವ ಹಳ್ಳ್ಯಾಗು ಯಾವ ಗುಡಿ ಗುಂಡಾರಗಳಿಗೆ ನಮ್ಮ ಸನಾತನ ಹಿಂದೂ ಧರ್ಮದ ಜನರ ಅಟ್ಟೆ ರೊಕ್ಕ ತಗೋರಿ, ಕತ್ರಿ ಸಹಿತ ಅವ್ರ ಕಡೆ ತಗೋಬ್ಯಾಡ್ರಿ. ಪಾಪ ಒಬ್ಬ ದಲಿತ ಹನ್ನೊಂದು ರೂಪಾಯಿ ಕೊಟ್ರದ ಹನ್ನೊಂದು ಲಕ್ಷ ರೂಪಾಯಿ ತಗೋರಿ. ಎಲ್ಲಾ ನಮ್ಮ ಸಮುದಾಯದವ್ರು ಕೂಡಿ ಕಟ್ಟಿ, ಎಲ್ಲಾ ಸಮ ವಾಲ್ಮೀಕಿ ಸಮಾಜ, ಹಾಲ್ಮತ ಸಮಾಜ, ದಲಿತರು ಎಲ್ಲಾರು ಕೂಡಿ ಕಟ್ರಪ್ಪ. ಯಪ್ಪ ಅಲ್ಲಮ ಪ್ರಭು ಒಂದ್ ದಿವ್ಸ ಅವ್ರ ಹತ್ತಾರ ಏನತ್ತಾರ, ನನ್ನ ಮಕ್ಳು ಆರು ಲಕ್ಷ ರೂಪಾಯಿ ಕೊಟ್ಟು ಅಲ್ಲಾಕೆ ಮಸೀದು ಅಲ್ಲಂ ಪ್ರಭು ಹೋಗ ಆತದ. ನೀವು ಆರು ಲಕ್ಷ ರೂಪಾಯಿ ಅವ್ರ ಮೂರ್ತಿ ಮ್ಯಾಗ ಒಗದು ಬಂದ್ಬಿಡ್ರಿ ನೀವು ನಿಜವಾಗಂತ ನಮ್ಮ ದೇವಸ್ಥಾನ ಉಳಿಬೇಕಾದ್ರೆ. ಮಂತ್ರಾಲಯ ರಾಯರ ಮಠನೇ ಇವತ್ತು ಅವ ಯಾವನೋ ಮಗ ನಮ್ಮ ಯಾವ ನಿಜಾಮ್ ಇದ್ದ ಅಲ್ಲಿ ಹಜಾಮ್ ಇದ್ದ ಅಲ್ಲಿ ಇದ್ರಾಗ ಎಲ್ಲಿ ಹಾ ನಿಜಾಮ್ ಅಲ್ರಿ, ಹೈದರಾಬಾದ್ ನಿಜಾಮ್ ಅಲ್ರಿ, ಅವ ನವಾಬ. ಅವ ದಾನ ಕೊಟ್ಟವನು ತಾವ ಸಿ ಎಂ ಇಬ್ರಾಹಿಂ ಹೇಳ್ತಾನ. ಸಿ ಎಂ ಇಬ್ರಾಹಿಂ ಹಿಡಿದು ಎಲ್ಲಾರು ಒಕ್ಕಪ್ಪ ರೊಕ್ಕ ಆಸ್ತಿ ತಿಂದವ್ರ ಹೇಳಿ ಅನ್ವರ್ ಮಾನಪ್ಪಾಡಿ ವರದಿಯೊಳಗೆ ಹೇಳ್ಯಾರ. ಎಷ್ಟು ಬೆಲೆದು ಇವರು ಎಲ್ಲ ಹೊಡೆದಾರ. ರೆಹಮಾನ್ ಖಾನ್ ಹ್ಯಾರಿಸ್, ಅಲ್ಲಿಂದ ಕಮರುಲ್ ಇಸ್ಲಾಂ, ಜಾಫರ್ ಶರೀಫ್, ಸಿ ಎಂ ಇಬ್ರಾಹಿಂ, ಇವರೆಲ್ಲರ ಜಗದ್ಗುರು ಮಲ್ಲಿಕಾರ್ಜುನ್ ಖರ್ಗೆ. ಇವರು ಎಷ್ಟು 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 ಆಸ್ತಿ ಹೊಡೆದಾರೆ, ಎಷ್ಟು ಮೌಲ್ಯ ಅವಾಗ ಕಟ್ಟಿದ್ದು, ಎಷ್ಟು ಒಂದು ಹತ್ತು ವರ್ಷ ಆಯ್ತಂದ್ರೆ ಅದು ರಿಪೋರ್ಟ್ ಕೊಟ್ಟು ಹತ್ತು ಹನ್ನೆರಡು ವರ್ಷದಿಂದ ಎಷ್ಟು ಎಷ್ಟು ವ್ಯಾಲ್ಯೂಯೇಷನ್ ಮಾಡ್ರೆ ಗೊತ್ತಾ ನಿಮ್ಗ? ಎರಡು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ವ್ಯಾಲ್ಯೂ ಆಗ್ತದ ಅವತ್ತು ಆ ಖಾಸಗಿ ಹೊಡೆದಾರು. ಅವಾಗ ಎರಡು ಲಕ್ಷ ಎಪ್ಪತ್ತು ಸಾವಿರ ಕೋಟಿ. ಅವ ಜಮೀರ್ ಅಹಮದ್ ಖಾನ ಬೀದರ್ನಿಂದ ಚಾಲೂ ಮಾಡ್ದ. ಏನ್ ಹೇಳ್ದ ಅವ ಜಮೀರ, ಇದು ಅಲ್ಲಾಕೆ ಆಸ್ತಿ, ದೇಖೋ ಫೋಟೋ, ಹರೆ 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 ಕರೆ ಹರೆ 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 ಸೈತಾನು ಕಹಾ ಐಸಾ ಹೋಗ್ ಜಾನಾ ಚಾಹಿಯೇ ಅಂತ ನಿಮ್ಮ ಅಪ್ಪಂದ ಆಲ್ರೆಡಿ. ಹಾ ಅಲ್ಲಿ ಬಿಟ್ರ ಅವನು ಬಿದರ್ಕ. ಮೊನ್ನೆ ಬಿದರ್ಕ್ ಹೋಗಿದ್ವಿ ನಾವೆಲ್ಲ ತಂಡ. ಬಂಧುಗಳಿಗೆ ಗುರ್ತೈತೆ ನಿಮ್ಗ, ನೀವು ಕೂತೀರಿ ಪಾಪ, ಯಾರ್ದು ಆ ಮುಸ್ಲಿಮ್ರದು ಹೋಗೈತೆ, ನಮ್ಮ ಜೈನ್ ಸಮಾಜದ ಹೋಗ್ಯದ, ಇಲ್ಲೆಲ್ಲ ಹಿಂದೂಗಳದೆಲ್ಲ ಹೋಗ್ಯದ. ನೀವು ಇನ್ನ ನಾಲ್ಕುನೂರ ಐದ್ನೂರ ಎಕರೆ ಅಂತ ಕೂತೀರಿ. ಬೀದರ್ನಾಗ ಒಬ್ಬ ಜಾಫರ್ ಒಬ್ಬ I A S ಅಧಿಕಾರಿ ಏನ್ ಮಾಡ್ಯಾಂಗ ಗುರ್ತೈತೆ, ಹತ್ತು ವರ್ಷದಿಂದ ಹದಿಮೂರುವರೆ ಸಾವಿರ ಎಕರೆ ಒಕ್ಕಪ್ ಮಾಡ್ಬಿಟ್ಟಾನ. ಈ ಬಸವಣ್ಣವ್ರ ಬಗ್ಗೆ ಬಹಳ ಕತಿ ಹೇಳಕತ್ತಾರಲ್ಲ, ಈಗ ಒಂದು ಬಸವ ಮಂಟಪ ಕಟ್ಟಾರ ಬೀದರ್ ಸಿಟಿಯಾಗ, ಅದನ್ನು ಒಕ್ಕಪ್ ಮಾಡ್ಯಾರ. ಒಬ್ಬ ಒಬ್ಬರೇ ಬಸವಣ್ಣನ ಅನುಯಾಯಿಗಳು ಮಾತಾಡ್ಲಕತ್ತಾರ ಈಗ ಬಿಟ್ಟು ಬಸವಣ್ಣವ್ರು ಬೈದ್ರು, ಬಸವಣ್ಣವ್ರು ಬೈದ್ರು. ಇವತ್ತು ಅದಕ್ಕ ಅವ್ರಿಗೆ ಗುರ್ತಿಲ್ಲ. ಈಗ ಗುರುಗಳು ಹೇಳಿದ್ರಲ್ಲ, ಸನಾತನ ಧರ್ಮ ಉಳಿದ್ರೆ ಬಸವಣ್ಣನ ಉಳಿತಾನ, ಲಿಂಗಾಯತರು ಉಳಿತಾರ, ಇದು ತಲೆಯಾಗ ಮೊದಲು ಇಟ್ಕೋರಿ. ಎಲ್ಲಿವರೆಗೆ ಸನಾತನ ಧರ್ಮ ಇರ್ತದ ಅಲ್ಲಿವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಉಳಿತದೆ ಬಂಧುಗಳೇ. ನೀವ್ಯಾರ ನೀಮ್ ಭೀಮ್ ಬಾಯಿ ಬಾಯಿ ಆಗುವುದೇ ಇಲ್ಲ. ನಮ್ ಕನೇರಿ ಮಠದ ಸ್ವಾಮಿಗಳು ಹೇಳ್ಯಾರ, ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅನ್ನೋರು ಮೊದಲು ಮೆಟ್ಲು ಹೊಡಿಬೇಕಂತೆ. ಎಂದೂ ಆಗುದಿಲ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಹತ್ತೊಂಬತ್ ನೂರ ನಲ್ವತ್ತೆರಡರ ಒಂದು ಪುಸ್ತಕ ಬರ್ದಾರೆ, the partition of Pakistan ಅಂತ. ಯಾರು ಓದೋರು ನೀವು ಓದ್ರಿ. ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಾರತ ವಿಭಜನೆಗೆ ನನ್ನ ವಿರೋಧ ಇದೆ. ಒಂದು ವೇಳೆ ಈ ನೆಹರೂನ ಪ್ರಧಾನಮಂತ್ರಿ ಮಾಡುವಂತ ದುರಾಸೆಯಿಂದ ಮಹಾತ್ಮ ಗಾಂಧಿ ಏನಾದರೂ ಭಾರತ ವಿಭಜನೆಗೆ ಕೈ ಹಾಕಿದ್ರೆ, ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಷ್ಟು ಸತ್ಯ ಹೇಳ್ಯಾರ ನೋಡ್ರಿ. ಇವತ್ತು ನಾವೆಲ್ಲ ಪೂಜೆ ಮಾಡ್ಬೇಕು ಆ ಪುಣ್ಯಾತ್ಮ. ನಾವೇನೋ ಊರ್ ಹೊರಗೆ ಇಟ್ಟಿವಿ, ನಾ ನಮ್ಗ ನಮ್ಗ ಈಗ ಜ್ಞಾನೋದಯ ಐತಿ. ನಾವು ವಿಧಾನಸಭಾದಾಗ ಹೇಳೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನೋಡಪ್ಪ, ಇಸ್ಲಾಂದಲ್ಲಿ ಅಣ್ಣತಮ್ಮರು ಬಾಯಿ ಬಾಯಿ ಇಲ್ಲೇ ಇಲ್ಲ. ಅವರು ತಮ್ಮ ಧರ್ಮೀಯರನ್ನ ಬಿಟ್ಟರೆ ಮತ್ತೊಬ್ಬರಿಗೆ ಬಾಯಿ ಎಲ್ಲ ಕಡೆ ನಮ್ಮನ್ನೆಲ್ಲ ಕಾಫಿರತಾರೆ. ಕ್ರಿಶ್ಚಿಯನ್ರಲ್ಲಿ, ಹಿಂದೂರಲ್ಲಿ, ದಲಿತರಲ್ಲಿ ಯಾರನ್ನೂ ಅಣ್ಣತಮ್ಮರಂತೂ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಲಹೆ ಕೊಡ್ತಾರೆ, ಒಂದ್ ವೇಳೆ ಭಾರತ ಪಾಕಿಸ್ತಾನ ನೀವು ಬೇರೆ ರಾಷ್ಟ್ರ ಮಾಡ್ಬೇಕಾದ್ರೆ ಇಲ್ಲಿಯ ಮುಸ್ಲಿಮರನ್ನ ಪಾಕಿಸ್ತಾನ ಕೊಟ್ಟು ಕಳಿಸಿ, ಪಾಕಿಸ್ತಾನದಲ್ಲಿರುವಂತಹ ಹಿಂದೂಗಳ ದಲಿತರನ್ನೆಲ್ಲ ಭಾರತಕ್ಕೆ ತೆಗೆದುಕೊಂಡು ಬರ್ಬೇಕಂತ ಹತ್ತೊಂಬತ್ ನೂರ ನಲವತ್ತೆರಡರಾಗೆ. ಇದು ಯಾರಿಗಾರು ಗೊತ್ತೈತಿ? ನಾವು ಅಂಬೇಡ್ಕರ್ ಅನ್ಕೊಂಡ್ರೆ ದಲಿತರು ದಲಿತರು ಅಂಬೇಡ್ಕರ್ ಅಂತಹ ನಾ ಹೇಳಿದೆ ವಿಧಾನಸಭೆಯೊಳಗ ನಮ್ಮ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ನನಗೆ ಅವಕಾಶ ಕೊಟ್ಟಿದ್ರು ಸಂವಿಧಾನ ಬಗ್ಗೆ ಮಾತಾಡ್ಲಕ್ಕ. ಅವಾಗ ನಾನು ಬುಕ್ಕ ತೆಗೆದು ನೋಡಿದೆ, ನಮ್ಮವರು ದತ್ತೋಪಂತ ಹೆಗ್ಡೆ ನಮ್ಮ ಹಿಂದೂ ಹಿಂದ ಭಾರತೀಯ ಮಜ್ದೂರ್ ಸಂಘದ ಸಂಸ್ಥಾಪಕರು ಒಂದು ಪುಸ್ತಕ ಬರ್ದಾರ, ಸುಮಾರು ಏಳ್ನೂರ ಐವತ್ತು ಪುಟ ಐತೆ. ಅಂಬೇಡ್ಕರ್ ಹೇಳ್ತಾರೆ, ಈ ದೇಶದಲ್ಲಿ ಶಾಂತಿ ಇರ್ಬೇಕಾದ್ರೆ ಹಿಂದೂಗಳಿದ್ರೆ ಮಾತ್ರ ಶಾಂತಿ ಇರ್ತದೆ. ಈ ದೇಶನಾಗ ನೀವು ಏನಾರು ಇಟ್ಕೊಂಡ್ರಂದ್ರೆ ದಿನಾಲು ಬಾಂಬ್ ಸ್ಫೋಟು, ಕಲ್ಲು ಸ್ಫೋಟು, ಕಲ್ಲು ಹೊಡಿದು, ದಾಂಧಲಿ ಮಾಡುದು, ನಿಮ್ಮ ಹೊಲ ಹಾಕುದು ಅಂತ ಅವಾಗ ಹೇಳ್ಯಾರ. ಯಾವಾಗ? ನಲವತ್ತೆರಡರ. ಇನ್ನೊಬ್ಬ ಈ ದೇಶನಾಗ ಒಬ್ಬ ದಲಿತ ನಾಯಕ ಇದ್ದ, ಅವನು ಮೊಹಮ್ಮದ್ ಅಲಿ ಜಿನ್ನಾ ಜೋಡ ಕೂಡಿ, ಅವನ ಹೆಸರು ಏನೋ ಒರಿಸ್ಸಾದ. ಅವರು ಏನ್ ಮಾಡಿದ್ರು, ಏನ್ ದಲಿತ ಮುಸ್ಲಿಂ ಬಾಯಿ ಬಾಯಿ ಅಂತ ಹೇಳಿ, ಹಾ ಜೋಗೀಂದ್ರನಾಥ್ ಮಂಡಲ್ ಅವನು ಅಂಬೇಡ್ಕರ್ ಅಷ್ಟೇ ಪ್ರಬಲ ಒಬ್ಬ ದಲಿತ ಮುಖಂಡ ಇದ್ದ. ಜೋಗಿನಾಥ್ ಮಂಡಲ್ ಅವ್ರನ್ನ ತಲೆ ತುಂಬಿ ಏನ್ ಮಾಡಿದ ಮೊಹಮ್ಮದ್ ಅಲಿ ಜಿನ್ನಾ, ನಾನು ದಲಿತರು ಮುಸ್ಲಿಂ ಬಾಯಿ ಬಾಯಿ ಅಂತೇಳಿ ನಮ್ಮಲ್ಲಿ ಒಡೆದು ದಲಿತರನ್ನ ನಮ್ಮ ಮೇಲ್ಜಾತಿಯವ್ರ ಮ್ಯಾಗ ಇದನ್ನ ಮಾಡ್ಬೇಕಂತ ಹೇಳಿ ಅತ್ಯಾಚಾರ ಅನ್ಯಾಯ ಮಾಡ್ಬೇಕಂತ ಅವನ್ ಏನ್ ಮಾಡ್ದ, ಒಳಗ್ ಹಾಕೊಂಡ. ಜೋಗಿನಾಥ್ ಮಂಡಲ್ಗೆ ಹೇಳಿದ್ರು ಅಂಬೇಡ್ಕರ್ ಅವರು, ನೀ ಎಂದೂ ನಂಬ್ಲಾಕ್ ಹೋಗ್ಬೇಡ, ನಾವೇನೇ ಹೋರಾಟ ಮಾಡದಿದ್ರೆ ಈ ಹಿಂದೂ ಧರ್ಮದ ಜನರು ನೋಡ ಮೂಢನಂಬಿಕೆ ವಿರುದ್ಧ ಹೋರಾಟ ಮಾಡೋಣ ತಿಳಿದ್ರ ಬಂಧುಗಳೇ. ಜೋಗಿನಾಥ್ ಮಂಡಲ್ ಮೊಹಮ್ಮದ್ ಜಿನ್ನಾನ್ ಮಾತು ಕೇಳಿ, ಮೊಹಮ್ಮದ್ ಅಲಿ ಜಿನ್ನಾ ಮಾತು ಕೇಳಿ ಪಾಕಿಸ್ತಾನಕ್ಕೆ ಹೋದ್ರು. ಪಾಕಿಸ್ತಾನದಾಗ ಅವ್ರನ್ನ ಮೊದಲ ಕಾನೂನು ಮಂತ್ರಿ, ಪಾಕಿಸ್ತಾನದ ಮೊದಲ ಕಾನೂನು ಮಂತ್ರಿ ಯಾರು ಗೊತ್ತೇನು? ಜೋಗೀಂದ್ರನಾಥ್ ಮಂಡಲ್. ಅಲ್ಲಿ ಹೋದ್ರೆ ಭಾರತ ಮತ್ತು ಪಾಕಿಸ್ತಾನ ಇಬ್ಬಾಗಾಗಿ ಅಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ಮೇಲೆ ಒಂದು ಕ್ಯಾಬಿನೆಟ್ ಕೂಡ ಜೋಗಿನಾಥ್ ಮಂಡಲ್ ಕರೀಲಿಲ್ಲ.
ಯಾವುದೇ ಕಾನೂನು ಪಾರ್ಲಿಮೆಂಟ್ ನಲ್ಲಿ ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ. ಮುಂದೆ ಏನ್ ಮಾಡ್ತಾರೆ ಗೊತ್ತೈತೆ? ನಾ ಜೋಗಿನಾಥ್ ಮಂಡಳಿಗೆ ಅವ್ರನ್ನ ಮರ್ಡರ್ ಮಾಡ್ಬೇಕಂತ ಸಂಚು ಮಾಡ್ತಾರೆ. ರಾತ್ರೋರಾತ್ರಿ ಪಾಕಿಸ್ತಾನದಿಂದ ಓಡಿ ಬಂದು ಭಾರತದಲ್ಲಿ ಶರಣಾಗಿ ಇಲ್ಲಿ ಜೀವ ಬಿಡ್ತಾರೆ. ಆ ದಲಿತ ಮುಖಂಡನ ಇತಿಹಾಸನು ನೀವು ಎಲ್ಲ ವಿಚಾರ ಮಾಡಿ. ಇವತ್ತು ಯಾರಿಗೂ ಗೊತ್ತಿಲ್ಲ, ಈಗ ಗೊತ್ತಾಗ್ಲಾಕತ್ತದ. ನೀವು ನೋಡ್ರಿ, ಜೋಗಿನಾಥ್ ಮಂಡಲ್ ಅಂತ ಹೊಡೀರಿ ನೀವು, first law minister of Pakistan ಅಂತ ಬರ್ತೈತಿ ಬಂಧುಗಳೇ. ಬಹಳ ರಾತ್ರಿ ವರ್ಷದಾಗೆ ಬಂದು ಭುವನೇಶ್ವರದಾಗ ಎಲ್ಲೋ ಕೊನೆಯ ಜೀವನವನ್ನ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ, ಅಂದ್ರೆ ನಾವು ಎಂದೂ ದಲಿತ ಮುಸ್ಲಿಂ ಬಾಯಿ ಬಾಯಿ ಆಗ್ಲಕ್ ಸಾಧ್ಯ ಇಲ್ಲ. ನಾವೆಲ್ಲ ಒಂದಾಗ್ಬೇಕು, ಅಸ್ಪೃಶ್ಯತೆಯಿಂದ ಹೊರಗೆ ಬರ್ಬೇಕು. ಅವ್ರ ಸಾಬೂನು ಕರ್ಕೊಂಡು ಬೇಕಾದಂಗೆ ಊಟ ಮಾಡ್ತೀವಿ, ನಮ್ಮವ್ರನ್ನೇ ಅಣ್ಣ ತಮ್ಮ ಊಟ ಮಾಡಕ್ಕೆ ಏನು ಬ್ಯಾನ್ ಆಗೈತೆ ನಮಗ? ಇದು ವಿಚಾರ ಮಾಡಿ ನೀವು. ಎಲ್ಲಿವರೆಗೆ ಈ ದೇಶ ನೋಡ್ರತ್ತು ಬರೇ ನೀವು ತಿಳ್ಕೊಂಡ್ರಿ. ಇನ್ನ ಈಗ ನಮ್ಮ ಕಿಸಾನ, ಭಾರತೀಯ ಕಿಸಾನ್ ನಮ್ಮ ಅಧ್ಯಕ್ಷ ಕೊಟ್ರು, ನೀವೇನ್ ತಿಳ್ಕೊಂಡ್ರಿ? ಬರೇ ಇದ್ರಾಗ ತೇಲ್ದಾಳದಾಗ ಎಷ್ಟು ಎಕರೆ ಐತೆ ತಗೊಂಡ್ರಿ, ಇದು ವಕಫ್ ಐದ್ನೂರ ಎಕರೆ ಐತ್ರಿ, ನಾಲ್ಕೂವರೆ ನೂರ ಎಕರೆ ನೋಡ್ರಿ. ಅನಗವಾಡ್ಯಾಗ ಎರಡ್ನೂರ ಇಪ್ಪತ್ತು ಎಕರೆ ವಕಫ್, ಬಿಳಗಿ ತಾಲೂಕದಾಗ ಈಗಿನ ಪ್ರಕಾರ ಐದ್ನೂರ ಐವತ್ತು ಎಕರೆ, ಬಾಗಲಕೋಟೆ ಜಿಲ್ಲಾದಾಗ ಎಷ್ಟು ಗೊತ್ತು ಗೊತ್ತೈತೆ? ಇನ್ನ ಮಕ್ಕೊಂಡಾರ ನಮ್ಮ ಮಂದಿನ ಇನ್ನ ಏನ್ರಿ ನಮ್ಮ ಮನೆಯನ್ನಾಗ ಏನ್ರಿ ಕೊಡ್ರಿ, ನಮ್ಮ ಕಡೆ ಏನ್ ಬರ್ಬೇಡ್ರಿ. ಅತ್ತು ಕೆಲವು ಮಂದಿ ನಮ್ಗೆ ಹೇಳಿದ್ರು, ಬಿಡ್ರಪ್ಪ ಅಂದ. ಪಾಪ ತೀರ್ದಾಗ ಯಾವ ಹೇಳ ನನ್ಗೆ ಉತ್ತರ ಕೊಡ್ಲಕ್ಕಾರ ಹೋಗ್ಬೇಕಲ್ಲ ನಾ. ಅದಕ್ಕ ಬಾಗಲಕೋಟೆ ಜಿಲ್ಲಾದಾಗ ನಮ್ಮ ಭಾರತೀಯ ಕಿಸಾನ್ ಸಂಘದ ಹೇಳಿದ ಪ್ರಕಾರ ಆರ್ ಸಾವಿರದ ಐದುನೂರ ತೊಂಬತ್ತು ಎಕರೆ ಇವತ್ತು ಒಕ್ಕಪ್ಪ ಆಗೈತಿ. ಇನ್ನೊಂದು ಲಿಸ್ಟ್ ಮಾಡ್ಯಾರ ನಮ್ಮ ಬಿಜಾಪುರ್ನಾಗ. ನಮ್ಮ ಹೊನವಾಡಕ್ಕೊಂದು ಊರೈತೆ, ಹದಿನೈದು ನೂರು ಎಕರೆ ಈಗಾಗಲೇ ಒಕ್ಕಪತ್ ಮಾಡಿದ್ರು. ಇನ್ನೊಂದು ಲಿಸ್ಟ್ ಐತೆ ಅವ್ರ ಬಲ್ಲಿ, ಅದು ಏಳೆಂಟು ಸಾವಿರ ಎಕರೆ. ಏನು ಯೆಟ್ ಟು ಬಿ ವಕಫ್. ಮುಂದೆ ಇನ್ನು ವಕಫ್ ಆಗಲಿಕ್ಕೆ ಯೋಗ್ಯವಾದಂತಹ ಜಮೀನುಗಳ ಹತ್ರ ಇನ್ನೊಂದು ಲಿಸ್ಟ್ ಇದೆ. ನಮ್ಮ ಬಿಜಾಪುರ್ನಾಗ ಹೇಳದ ಜಮೀರಮ್ಮದು ಹನ್ನೊಂದು ಸಾವಿರ ಎಕರೆ. ನಮ್ಮ ಡಿ ಸಿ ಅವ್ರ ನನ್ನ ರಿಪೋರ್ಟ್ ಕೊಟ್ಟರು ಹದಿನಾರುವರೆ ಸಾವಿರ ಎಕರೆ. ದಿನ ಏರ್ಕೋತ ಹೊಂಟಿತ್ತು ಅದು. ನಾವೇನು ಹೋರಾಟ ಪ್ರಾರಂಭ ಮಾಡ್ತೀವಿ. ಮೊದಲು ಜಮೀರ್ ಅಹಮದ್ ಖಾನ್ ಏನ್ ಹೇಳ್ತಿದ್ರು, ಒಂದು ಲಕ್ಷ ಹನ್ನೊಂದು ಸಾವಿರ ಎಕರೆ ಕರ್ನಾಟಕದಲ್ಲಿ ನಮ್ಮ ಆಸ್ತಿ, ಅಲ್ಲಾಕೆ ಆಸ್ತಿ ಎತ್ತಿದ್ದ. ಎಲ್ಲಿದ್ ಗೊತ್ತು? ಅಲ್ಲಾನೇ ಇದ್ದಿದ್ದಿಲ್ಲ ಅವಾಗ. ನಮ್ಮ ರಾಮ ಪಾಂಡವರಿದ್ದಾಗ ಅಲ್ಲ ಎಲ್ಲಿದ್ದ? ಇದ್ದೇನ್ರಿ ನಮ್ಮ ದೇಶ?
ನಮ್ಮ ಆಸ್ತಿ ಅದು ಹೇಳ್ದಲ್ಲ ಗುರುಗಳು, ಮೂರು ತಲೆ ಮ್ಯಾಗ ಒಂದು ಕಾಲಿಟ್ಟಿದ್ರು ತುಳಿದು ಬಿಟ್ರಲ್ಲ. ಹಂಗ ಬಂಧುಗಳೇ, ಇದೆಲ್ಲ ಭೂವರಹ ಆಸ್ತಿ ಅಂತ ಹೇಳ್ತಾರೆ. ಅಂದ್ರ ವರ ಅವತಾರದಲ್ಲಿ ಇದು ಆಸ್ತಿ ಇದೆ, ಅದ್ರ ಮ್ಯಾಗ ಭೂಮಿ ನಿಂತಿದಂತೆ. ಅವರು ವರಹ ಅಂದ್ರೆ ಅದನ್ನ ಹೊಟ್ಟೆ ಅದಕ್ಕೆ ಇನ್ ಮ್ಯಾಗ ಮಾಡ್ತೀವಿ ನಾವು. ಎಲ್ಲೆಲ್ಲದ ವರಹ ಅಂದ್ರೆ ಪೂಜೆ ಮಾಡಿಬಿಡ್ತೀವಿ, ಅದು ನಮ್ದಾಗ್ತದೆ ಹಿಂದೂ ಆಸ್ತಿ. ವರಹ ಅಂದ್ರೇನು? ಹಂದಿ. ಆದ್ರೆ ಇದು ಯಾರು ಭೂ ವರಹ ಅಂದ್ರೇನು? ಹಂದಿಯ ಎರಡು ಸೊಂಡಿಲ ಮ್ಯಾಗ ಭೂಮಿ ನಿಂತದ. ಅಂದ್ರೆ ಇಡೀ ಭೂಮಿನೇ ನಮ್ದದ. ಇವ್ರು ಅದು ನಮ್ಮದು, ಇದು ನಮ್ಮದು, ವಿಧಾನಸೌಧ ನಮ್ದು, ಪಾರ್ಲಿಮೆಂಟ್ ನಮ್ದು, ಚಿಕ್ಕಪೇಟೆ ನಮ್ದು. ಮನೆಯಲ್ಲಿ ಹಾವೇರಿಗೆ ಹೋಗಿದ್ದೀವಿ, ಅಲ್ಲಿ ಒಂದು ಊರಾಗ ಕಡ್ಕೊಳತ್ ಊರಾಗ ಕೆರಿನೂ ಅವ್ರದೇ ಅತ್ತ, two twenty K V station ಅವ್ರದೇ ಅತ್ತ, ಗುಡಿನೂ ಅವ್ರದೇ ಅತ್ತ, ಎಲ್ಲ ಏರಿಸ್ಬಿಟ್ಟಾರ. ಊರನವ್ರು ಹೋಗಿ ಅಲ್ಲಿ ಇದ್ರಲ್ಲ ಅವ್ರು ತಿರುಗಾಡಿ ಹೊಡೆದ್ರು ಅವ್ರಿಗೆ, ಬಿಟ್ಟು ಓಡಿ ಹೋಗ್ಬಿಟ್ಟಾರ. ಗ್ರಾಮ ಪಂಚಾಯತಿ ಇದು ಇದ್ದವ. ಎಲ್ಲಿವರೆಗೆ ಹೊರಗೆ ಬಂದು ನೀವು ಹೋರಾಟ ಮಾಡೋದಿಲ್ಲ, ಎಲ್ಲಿವರೆಗೆ ಇಂಥ ನಾಲಾಯಕರದಾರಲ್ಲ ಇವರು, ಅವರು ಗುಡಿಗೆ ರೊಕ್ಕ ಕೊಟ್ಟಾರಿ, ನಾವ್ ಎಲ್ಲಾ ಸಮಾಜದವ್ರು ಕೂಡಿ ಗುಡಿ ಕಟ್ಟಿವ್ರಿ ಅಂತ ತರ ಮುಂದೆ ನಿಮ್ಮ ಮ್ಯಾಗನು ಬರುವುದೇ ಅದು. ಅದಕ್ಕೆ ಬಂಧುಗಳೇ, ಇವತ್ತ ನಾವೆಲ್ಲ ಬಂದಿದ್ದ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ವಕಫ್ ಕಾನೂನು ಏನಿದೆ ಅದನ್ನು ಪೂರ್ತಿ ರದ್ದಾಗಬೇಕು. ಒಂದು ವೇಳೆ ಯಾರು ವಿರೋಧ ಮಾಡಿದ್ರು, ಪಾರ್ಲಿಮೆಂಟ್ ಏನಾರ ತೊಂದರೆ ಮಾಡಿದ್ರು ಅಂದ್ರ ಎಲ್ಲೆಲ್ಲಿ ಕಾಂಗ್ರೆಸ್ ಎಂ ಪಿಗಳದಾರ ಅವ್ರಿಗೆ ಎಲ್ಲ ಹೇಳಬೇಕು, ಇನ್ನು ನಮ್ಮ ಊರಿಗೆ ಬರೀ ಮಕ್ಕಳ ನಮ್ಗೆ ನೋಡ್ಕೋತೀನಂತೆ. ನಿಮ್ಮ ಭೂಮಿನೇ ಹೋಗ್ತದ, ನಿಮ್ಮ ಮಠನೇ ಹೋಗ್ತದೆ. ಎಲ್ಲ ಬಿಡ್ರಿ, ಈಶ್ವರಲ್ಲ ತೇರೋ ನಾ ಮತ್ ಕೆಲವು ಸ್ವಾಮಿಗಳು ಹೇಳ್ತಿರ್ತಾರೆ. ಈ ಸಲ ಎಲ್ಲಿ ಬರ್ತಾನ ಮಾರ, ಅವ ಗಾಂಧಿ ಹೇಳ್ದತ್ತ ನೀವು ಹೇಳ್ಕೊತ ಕೂತ್ರ ಹೇಳಿದ್ರೆ ರಾಮನ ಇದ್ರಾಗ ಅವ್ನು ತಗೊಂಡ್ ಬಂದಿರಿ. ಅದು ಅಲ್ಲ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಪೂಜ್ಯರು. ಇವತ್ತು ನೋಡಿ ನಮ್ಮ ಮಠಾಧೀಶರು ಇಂಥ ಸಣ್ಣ ಸ್ವಾಮಿಗಳು ಬಂದ್ರೆ ಸಾಕು, ನಮ್ ದೊಡ್ಡವ್ರು ಬರೋದಿಲ್ಲ, ನಮ್ಗೆ ಗುರ್ತದ. ಅವ್ರು ನೂರ ಎಂಟು ಹಾ ನೂರ ಎಂಟು ಅವ್ರು ಸಾಲಿ ಪಾಲಿ ಅದಾವ, ಅವ್ರು ಏನ್ ಅವ್ರಿಗೆ ಅನುದಾನ ಬೇಕು, ದಿನ ಮುಖ್ಯಮಂತ್ರಿ ಕಚೇರಿಗೆ ಇರ್ತಾರೆ. ಸಣ್ಣ ಸ್ವಾಮಿಗಳೇನೋ ನಮ್ಮ ಹಳ್ಳಿ ಹಳ್ಳಿಯಾಗ ಅದಾರಲ್ಲ ಮಠಾಧೀಶರು. ಹಿಂಗ ಇಂಥ ಪುಣ್ಯಾತ್ಮರು ಬಂದ್ರೆ ಇಂಥವ್ರ ಕಾಲು ಮುಗೀರಿ. ಶೋಭಾಜಿ ಮಾಡೋ ಸ್ವಾಮಿಗಳ ಕಾಲು ಮುಗಿಬೇಡಿ. ನಾನ್ರ ನನ್ನ ಜೀವನದಾಗ ಮೊದಲು ನೋಡ್ತೀನಿ, ನಾವು ಅಳಿತೀನಿ, ಕಾಲು ಮುಗಿಲಕ್ಕೆ ಯೋಗ್ಯದ ಫಿಟ್ ಫಾರ್ ನಮಸ್ಕಾರ ಆರ್ ನೋ. ನಾ ಸಿದ್ದೇಶ್ವರ ಅಪ್ಪರ್ ಬಿಟ್ಟು ಆ ಮಂದಿ ಕಾಲು ಮುಗಿತಿಲ್ಲ, ದೊಡ್ಡ ದೊಡ್ಡ ಸ್ವಾಮಿ ಮಾಡಿದ್ರೆ ನಮಸ್ಕಾರ ಗುರುಗಳು ಆರಾಮಿದ್ರಿಂದ ಕೇಳ್ತಿದ್ದೆ ನಾನು.
ಏನ್ ಪಕ್ಕ ಐತಿ ಗೌಡಗೈತದ, ಏನ್ ಮಾಡೋದು ಈಗ? ಎಂತ ಕಷ್ಟ ಕಾಲದಾಗ ಬರುವಂತ ಗುರುಗಳು ನಾವು ನೆನೆಸ್ಬೇಕು, ಅವ್ನು ನೆನೆಸ್ಬೇಕು. ನಿನ್ನೆ ಇಸ್ಕಾನ್ದವರು ಒಂದು ಮೀಟಿಂಗ್ ಮಾಡ್ಯಾರ, ಪೇಜಾವರ್ತಿಗಳು ಎಲ್ಲರೂ ಕೂಡಿ. ಇದನ್ನು ನಾವು ಹಗರು ತಿಳ್ಕೊಂಡ್ರೆ ನಮ್ಮ ಭವಿಷ್ಯ ಇಲ್ಲ, ನಾವೆಲ್ಲ ಒಂದಾಗಿರ್ಬೇಕು. ಇವತ್ತು ನಾವು ನಾಳೆ ವಿಧಾನಸಭಾದಾಗ ನಾವು ಪ್ರಾರಂಭ ಮಾಡ್ತೀವಿ. ರಮೇಶ್ ಜಾರಕಿಹೊಳಿ ಅವರು ನಾವು ವಕ್ಫ್ ಕಾನೂನನ್ನ ಬರೇ ಇಷ್ಟೇ ಅಲ್ಲ, ಇನ್ನ ಈಗ ಹೇಳಿದ್ರೆ ನಮ್ಮ ಬಾ ಇವರು ಸಬ್ ರಿಜಿಸ್ಟರ್ ಆಫೀಸ್ನಾಗ ಸ್ಟೇ ಕೊಟ್ಟು ತಗೊಂಡಾರತ್ತ. ನೀವು ಹೋದ್ರೆ ನಿಮ್ಮ ವಾಟ್ನಿ ಆಗುದಿಲ್ಲ, ನೀವು ಮಾರಾಟ ಮಾಡ್ಲಕ್ ಬರುದಿಲ್ಲ, ನಿಮ್ಮ ಅಣ್ಣತಮ್ಮರದು ಇದು ಮಾಡ್ಲಕ್ ಬರುದಿಲ್ಲ, ಹೆಸರು ಸೇರ್ಸ್ಲಕ್ ಬರುದಿಲ್ಲ. ನೋಡ್ರಿ, ಒಂದು ಯಾವ್ದೋ ರಾಯಚೂರು ಜಿಲ್ಲಾದಾಗ ಒಬ್ಬ ನಾಲ್ಕು ಎಕರೆ ಹದಿನೇಳು ಗುಂಟೆ ಒಬ್ಬ ದಲಿತಂದು ಎಂಬತ್ನಾಲ್ಕರ ಅವನು ಒಕ್ಕಪತ್ ಮಾಡಿಬಿಟ್ಟ ದಲಿತ. ಆ ಪಾಪ ಬಂದು ಕಣ್ಣೀರ್ ಹಾಕ್ಲಕತ್ತಿದ್ದ. ಅಲ್ಲಿ ದೊಡ್ಡ ಕಾಂಪ್ಲೆಕ್ಸ್ ಕಟ್ಟ ವಕಫ್ದವ್ರು. ಜಮೀನ್ ಯಾರ್ದೈತಿ? ಎಂಬತ್ನಾಲ್ಕು ಎಂಬತ್ತೈದರ ತನ ಆ ದಲಿತನ ಹೆಸರದೆ. ಇವತ್ತು ನಾವು ಹೋಗಿದ್ವಿ ನಾವು ರಾಯಚೂರ್ನಾಗ, ಒಂದೂರ ಐವತ್ತು ಎಕರೆ ಈ ರೈಲ್ವೆ ಟ್ರ್ಯಾಕ್ ಹಾಕೋದ್ರ ಸಲ ಲ್ಯಾಂಡ್ ಎಕ್ವಿಸಿಷನ್ ಆಗೈತಿ ಯಾದಗಿರಿ. ಅಲ್ಲಿ ವಕಫದವರು ಅವ್ರು ಯಾರು ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ನೋಟಿಸ್ ಕೊಟ್ಟಾರ, ಇದು ನಮ್ಮ ವಕಫ್ ಆಸ್ತಿ ಇದೆ, ರೈತರಿಗೆ ಪರಿಹಾರ ಕೊಡಬಾರ್ದು, ನಮ್ಮ ವಕಫ್ ರೊಕ್ಕ ಜಮಾ ಮಾಡ್ಬೇಕಂತೆ. ಅಂದ್ರೆ ಮುಂದೆ ನಿಮ್ಮ ಜಮೀನು ಸಹಿತ ವಾಟ್ನಿ ಆಗುದಿಲ್ಲ, ಮಾರಾಟ ಮಾಡ್ಲಕ್ ಬರುದಿಲ್ಲ, ಬ್ಯಾಂಕ್ ಸಾಲ ತೆಗಿಲಕ್ ಬರುದಿಲ್ಲ. ಒಳಗಿಂದ ಒಳಗೆ ಒಂದು ಷಡ್ಯಂತ್ರ ಬಹಳ ದೊಡ್ಡದೈತಿ. ಮೊನ್ನೆ ಒಬ್ಬ ವಕೀಲರು ಹೇಳಿದ್ರು, ಬರೀ ಒಂದು ಲಕ್ಷ ಇಪ್ಪತ್ ಸಾವಿರ ಹತ್ತು ಸಾವಿರ ಅನ್ಬೇಡ್ರಿ, ಇಡೀ ಕರ್ನಾಟಕದಾಗೆ ಅವ್ರ ಕ್ಲೇಮ್ ಎಟ್ಟೈತಿ ಗೊತ್ತೈತನು, ಆರು ಲಕ್ಷ ಇಪ್ಪತ್ ಸಾವಿರ ಎಕರೆ ಹೇಳಕತ್ತಾರ ಅವರು. ಮೊನ್ನೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಚೇರ್ಮನ್ ಬಂದಿದ್ರಲ್ಲ ಬಿಜಾಪುರ, ನಾವು ಶೋಭಾ ಕರಂದ್ಲಾಜೆ ಧರಣಿ ಕೂತಾಗ ಅವ್ರು ಹೇಳಿದ್ರು, ಮೊದಲ ಪಾರ್ಲಿಮೆಂಟ್ ನಲ್ಲಿ ಬಿಲ್ ಇಂಟ್ರೊಡ್ಯೂಸ್ ಮಾಡಾಗ ನಮ್ಮ ಕಾನೂನು ಮಂತ್ರಿ ಏನ್ ಹೇಳಿದ್ರು, ಒಂಬತ್ತುವರೆ ಲಕ್ಷ ಎಕರೆ. ಇವತ್ತು ಎಷ್ಟು ಕ್ಲೇಮ್ ಮಾಡ್ಲಕತ್ತಾರ ಗೊತ್ತಾನ ಭಾರತದ್ದು? ಮೂವತ್ತೆಂಟು ಲಕ್ಷ ಎಕರೆ ಕ್ಲೇಮ್ ಮಾಡ್ಲಕತ್ತಾರ. ಈಗ ಅವ್ರು ಬಂದ್ ಮನಿ ಕೊಡ್ಲಕತ್ತಾರ ಆ ಪಾರ್ಲಿಮೆಂಟ್ ಕಮಿಟಿ ಮುಂದೆ. ಎಷ್ಟು? ಮೂವತ್ತೆಂಟು ಲಕ್ಷ. ಪಾಕಿಸ್ತಾನದ ಒಟ್ಟು ಭೌಗೋಳಿಕ ವಿಸ್ತೀರ್ಣ ಎಷ್ಟೈತಿ? ಒಂಬತ್ತುವರೆ ಲಕ್ಷ. ಎಷ್ಟು ಪಾಕಿಸ್ತಾನ ಆಗ್ತಾವಪ್ಪ ಭಾರತದಾಗ? ನಾಲ್ಕೊಂಬತ್ತಲೇ ಎಷ್ಟು? ಮೂವತ್ತಾರಿಲ್ಲ, ನಾಲ್ಕು ಪಾಕಿಸ್ತಾನ. ವಿಚಾರ ಮಾಡ್ರಿ ನೀವು, ಹಿಂಗೆ ಸುಮ್ ಕೂತ್ರಿ, ಅವನ್ ಹೋಗೈತಿ ಇವಂದ್ ಹೋಗಿ. ನಮ್ ಸಿದ್ದಣ್ಣವ್ರು ಹೇಳಿದ್ರಲ್ಲ, ಒಮ್ಮೆ ಒಮ್ಮೆ ನಿಮ್ದು ಬರೋದೆ, ನಿಮ್ ಮನೇನು ಹೋಗೋದೆ. ಅದಕ್ ಬಂಧುಗಳೇ ಗಟ್ಟಿ ಆಗ್ರಿ. ಮೋದಿಯವರು ಅದನ್ನ ಅಮೆಂಡ್ಮೆಂಟ್ ಮಾಡಕ್ ಬಂದೈತಿ. ಒಂದ್ ವೇಳೆ ಯಾರೇ ವಿರೋಧ ಮಾಡಿದ್ರು ವಿರೋಧ ಪಕ್ಷದವ್ರು ಅಂದ್ರೆ ನಾವಂತ ಹೇಳ್ತೀವಿ, ಒಮ್ಮೆ ಇನ್ನೇನು ಏನೋ ಎಲೆಕ್ಷನ್ ಆದ್ರೂ ಪರವಾಗಿಲ್ಲ, ನಾಲ್ಕುನೂರು ಸೀಟ್ ತಂದು ಸ್ವಚ್ಛ ಒಟ್ಟೆ ವಕಫ್ ಅನ್ನೋದನ್ನೇ ಈ ದೇಶನ ಕಿತ್ತು ಹಾಕ್ರಂತ ಒಂದು ಕಾನೂನು ತರಬೇಕು.
ಹೋಗ್ಲಿ, ನಾವು ಮಾಡಿದ ತಪ್ಪು, ನಾವು ನಮ್ಮ ದ್ರೋಹ ಮಾಡ್ಕೊಂಡಿವಿ, ನಮ್ಮ ಎಂ ಪಿ ಕ್ಯಾಂಡಿಡೇಟ್ ಸೋಲ್ಸುವಂತ ಪ್ರಯತ್ನ ಮಾಡ್ತೀವಿ. ಇವತ್ತೇನು ಮೋದಿಯವ್ರಿಗೆ ಎಷ್ಟು ದೊಡ್ಡ ತೊಂದರೆ ಇರ್ತದೆ. ನಾವು ಚಂದ್ರಬಾಬು ನಾಯ್ಡು ಮ್ಯಾಗ ಡಿಪೆಂಡ್ ಇರ್ಬೇಕು, ನಿತೀಶ್ ಕುಮಾರ್ ಮ್ಯಾಗ ಡಿಪೆಂಡ್ ಇರ್ಬೇಕು, ನಮ್ಮ ಕುಮಾರಸ್ವಾಮಿ ಅವ್ರ ನಂಗೆ ಕೇಳ್ದಂಗೆ ಇರ್ಬೇಕು. ಹೋದ ಟೈಮ್ನಾಗ ಏನೈತಿ, ಮುನ್ನೂರ ಮೂರು ಯಾರಿಗೂ ಕೇರೇ ಮಾಡ್ತಿದ್ದಿಲ್ಲ, ಯಾಕೆ ಹೊರಗೆ ಹೋಗೋದು ಕಾನೂನು ಪಾಸ್ ಮಾಡಿಬಿಡ್ತಿದ್ವಿ. ಈಗ ಹಂಗೆ ಏನಾರ ಆತಂದ್ರೆ ಅವ್ರು ನೋಡ್ರಿ, ಅವ್ರು ಮುಸ್ಲಿಮರು ಧಮಕಿ ಕೊಡ್ತಾರೆ ನಿತೀಶ್ ಕುಮಾರ್ ಅವ್ರಿಗೆ, ಚಂದ್ರಬಾಬು ನಾಯ್ಡು ಏನ್ ಹೇಳ್ತಾರೆ, ಅಗರ್ ತುಮನೆ वो सपोर्ट किया तो बिल को सपोर्ट किया तो पांच लोगों पांच लाख लोगों का हम रैली बनाएंगे. ಎಲ್ಲಿ? ಆಂಧ್ರ ಕಡಪ್ಪ ಎಲ್ಲರಿಗೂ ಗುರ್ತೈತಿ ಮಂದಿಗೆ. ಅಲ್ಲಿ ಪಾಟ್ನಾದಾಗ ಐದು ಲಕ್ಷ ಮಂದಿದು ಮೊನ್ನೆ ಇಂದಿರಾ ಗಾಂಧಿ ಸ್ಟೇಡಿಯಂದಾಗ ದಿಲ್ಲಿ ಒಳಗೆ ಹೇಳ್ತಾನೋ, ನಿನ್ನೆ ಭಾರತಿ ನಗರ್ನಾಗ ಆಗೈತಿ. ಎಲ್ಲಾ ಯುವಕರಿಗೆ ಕರೆ ಕೊಡ್ತಾನವ, ಅವ್ರ ಮ್ಯಾಗ ಕೇಸ್ ಆಗುವುದಿಲ್ಲ. ಪಾಪ ನಮ್ಮ ಆದಿಚುಂಚನಗಿರಿ ಸ್ವಾಮಿಗಳು ಪಾಕಿಸ್ತಾನದಾಗ ಹಿಂದೂಗಳಿಗೆ ಮತದಾನ ಹಾಕಿಲ್ಲ, ಅವ್ರಿಗೆ ಯಾಕೆ ಇಲ್ಲಿ ಕೊಡಬೇಕು ಅಂತ ಇಷ್ಟೇ ಶಬ್ದ ಅಂದಿದ್ದಕ್ಕೆ ಇವತ್ತು ಕ್ರಿಮಿನಲ್ ಕೇಸ್ ಮಾಡ್ಯಾರ ಅವ್ರ ಮೇಲೆ. ನನ್ನ ಮ್ಯಾಗ ಅಂದ್ರೆ ದಿನ ಒಂದು ಮಾಡ್ತಾರ, ಇವತ್ತೊಂದು ಮಾಡ್ಕೊಂಡೇ ಹೋಗ್ತಾರೆ ನೋಡಕತ್ರಿ. ಫುಲ್ಲ ಪೊಲೀಸರದ್ದು ವಿಡಿಯೋ ನನ್ನ ಮ್ಯಾಗ ಐತಿ. ಡ್ಯಾನ್ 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 ಹಾ ಹೊಡ್ಕೊ, ನೀವು ಎಷ್ಟು ಕೇಸ್ ಹಾಕ್ತೀರಿ ಹಾಕ್ರಿ, ನಾದ್ರೂ ಗಟ್ಟಿಯಾಗೇನಿ. ನಾವು ಏಟ್ ಕೇಸ್ ಹಾಕಿದ್ರು ಕೇಳೋದಿಲ್ಲ, ನೀವೇನು ಗುಂಡು ಹಾಕಿದ್ರು ಕೇಳೋದಿಲ್ಲ. ಸನಾತನ ಹಿಂದೂ ಧರ್ಮಕ್ಕಾಗಿ, ಭಾರತಕ್ಕಾಗಿ ನಾವು ನಮ್ಮ ಪ್ರಾಣ ಕೊಡ್ಲಿಕ್ಕೆ ತಯಾರು ಅಂತ ಮಾತು ಹೇಳ್ತಾ ಇದ್ದೀನಿ ಬಂಧುಗಳೇ. ನಾವೇನು ಅಂಜುದಿಲ್ಲ. ನಮ್ಮ ಅಂಜಿಸಿ ಭಾಷಣ ಮಾಡ್ಲಾರ್ದಂಗ ನೀವೇನ ಆಟ ಆಡಿದ್ರಿ. ನೇಪಾಳ ಇದು ಯಾವ್ದು ಬಂಗ್ಲಾದಾಗ ಸರ್ಕಾರಿ ನೌಕರದಾರರು ತಿಳ್ಕೊಂಡ್ ಬಿಡ್ರಿ. ಇವತ್ತ ನಮ್ಮ ಹಿಂದೂಗಳೇನ್ ನೌಕರದಾರ ಅದಾರಲ್ಲ, ಟೀಚರ್ ಅದಾರ, ಪೊಲೀಸ್ ಬಂಗ್ಲಾದಾಗ ಅದಾರಲ್ಲ, ಸಾವಾಲ್ ಹಿಡಿದು ಬಂದೂಕ್ ತೋರಿಸಿ ಅವ್ರು ರಾಜೀನಾಮೆ ತಗೊಲಕತ್ತಾರ. ಎಲ್ಲಿ ಇವ್ರು ನೋಡ್ರಿ, ಒಬ್ಬ ಹೇಳ್ತಾನ ಹೈದರಾಬಾದ್ ನಾವು ಹಜಾಮ ಯಾರವ ಹ್ಮ್ ಏನೋ ಹಾ ಬೇವರ್ಸಿ ಅವ ಹೇಳ್ತಾನ, ಪಂದ್ರ ಮಿನಿಟ್ ಪಂದ್ರ ಮಿನಿಟ್ पुलिस को हटाओ, मिलिट्री को हटाओ, सौ करोड़ हिंदू को खत्म करेंगे. ಅಲೇ ಮಗನೇ, ನಿನ್ನ ಪಾಯಜಾಮದಾಗ ಸರ್ರತ್ ಹೋಯ್ತಿ. ಯಾರು ಶಿವಾಜಿ ಮಹಾರಾಜರ ಹೆಸರು ತೆಗೆದ್ರೆ ಇವ್ರದ್ದ ಅಕ್ಬರ್ the great ಅಂತ ಇತಿಹಾಸದಾಗ ಬರ್ದಾರಲ್ಲ, ಒಬ್ಬ ಕವಿ ಹೇಳ್ತಾನೆ, ಬರೇ ಮಹಾರಾಣಾ ಪ್ರತಾಪ್ ಹೆಸರು ತೆಗೆದ್ರೆ ಅಕ್ಬರ್ ಚಡ್ಡೆಗೆ ಆಟ ಅನ್ಸ್ತಿದ್ದತ್ತ. ಅವರು ಮಹಾರಾಣಾ ಪ್ರತಾಪ್ ನಿಧನ ಆಯ್ತಂತ ಸುದ್ದಿ ತಗೊಂಡು ಬಂದ್ರ ಅವ್ನ್ ಗಾಬ್ರ ಖರೇನೆ ಆಗೈತೆ, ಖರೇನೆ. ಒಂದು ಒಂದ್ ಎರಡು ತಾಸು ಅವನಿಗೆ ವಿಶ್ವಾಸ ಬರಲಿಲ್ಲ. ಶಿವಾಜಿ ಮಹಾರಾಜ್ ಹುಟ್ಟಿದ್ರ ಕಾಶಿ ಕಲಾ ಜಾತಿ ಮಥುರಾ ಮಸ್ಜಿದ್ ಹೋತಿ, ಅಗರ್ ಶಿವಾಜಿ ನ ಹೋತಾ ತೋ ಸಬ್ಕಾ ಹೋತಿ ಸುನ್ನತ್. ನಾವೆಲ್ಲ ಬಶೀರಮ್ಮದ್ ಇರ್ತಿದ್ದೆ, ಬಸವಣ್ಣ ಇರ್ತಿದ್ದಿಲ್ಲ. ಅದಕ್ಕೆ ಬಂಧುಗಳೇ, ಶಿವಾಜಿ ಮಹಾರಾಜನ ನೆನ್ಸ್ಕೋರಿ. ಬಸವಣ್ಣವ್ರ ಕಾಲಕ್ಕೆ ಇವ್ರು ಇರ್ತೇ ಇಲ್ಲ, ಅವ್ರು ಗುರ್ತಿರ್ಲಿಲ್ಲ ಪಾಪ. ಅವ್ರು ಎಲ್ಲೂ ಏನ ಸನಾತನ ಧರ್ಮಕ್ಕೆ ಬೈರೇ ಇಲ್ಲ. ಇವ್ರು ಕೆಲವೊಂದರ ಅವ್ರ ಹೆಸರು ತಗೊಂಡು ಏನೇನೇನೇನೇನೋ ಹೇಳ್ತಾರೆ. ಸನಾತನ ಧರ್ಮ ನಮ್ದಲ್ಲ, ಅವರು ಅವ್ರದ್ದು ಕುಂಕುಮ ಹಚ್ಕೋಬಾರ್ದು, ಅದು ರಕ್ತದಿಂದ ಬರೆದಂತ ಕುಂಕುಮ. ಏನೇನು ನಿನ್ನೆ ನನಗೆ ಹಾಕಿ ಹಾಕಿದ್ರ ಮೆಸೇಜ್. ಅಲ್ಲಪ್ಪ, ಶಿವಾಜಿ ಮಹಾರಾಜ ಹುಟ್ಟಿರ್ಲಿಲ್ಲ ಅಂದ್ರೆ ನೀವು ಲಿಂಗಾಯತರಲ್ಲಿ ಎಲ್ಲಿ ಉಳಿತಿದ್ರಿ, ಬಸವಣ್ಣನ ವಿಭೂತಿಯಲ್ಲಿ ಎಲ್ಲಿ ಉಳಿತಿತ್ತು? ಅದಕ್ಕೆ ಮೂಲ ಯಾರು ಉಳಿಸ್ಯಾರ ಅವ್ರನ್ನ ಕಾಯುವಂತದ್ದು. ಇವತ್ತು ಜೈನ ಮಂದಿರ ನೋಡ್ರಿ, ಪಾಕಿಸ್ತಾನದಾಗ ನಿನ್ನೆ ನೋಡ್ಲಕತ್ತಿದ್ದ ಒಂದು ಜೈನ ಮಂದಿರ, ಇಂಥ ಅದ್ಭುತ ಜೈನ ಮಂದಿರ ಇವತ್ತೆಲ್ಲ ಒಳಗ ಗೋ ಗೋಗಳನ್ನು ಕಡಿಯುವಂತ ಕೇಂದ್ರ ಆಗಿದೆ. ಅದಕ್ಕೆ ಬಂಧುಗಳೇ, ಒಕ್ಕಟ್ಟಾಗಿರ್ರಿ. ಈ ಎಲ್ಲ ಕಳ್ಳರು ಏನದಲ್ಲ, ಇವು ಸಣ್ಣ ಪುಟ್ಟ ಲೀಡರ್ಗಳು ಏನೇನೋ ನನಗೆ ಬಾ ಭಾರಿ ಅಪಮಾನ ಆಯ್ತು, ಟಿವಿಯವರು ಹಂಗೆ ಹೊಡಿತಾರೆ, ವೇದಿಕೆಯಿಂದ ಇಳಿದು ಓಡಿ ಹೋದ ಯತ್ನಾಳ್. ನಾ ಓಡಿ ಹೋಗು ಮಗ ಅದೀನಿ, ತಿರುಗಾಡ ಹೋಗ್ತೇವೆ, ನಾಲ್ಕು ತಗೊಂಡ್ರೆ ಹೋಗ್ತೇನೆ, ಹಂಗೆ ಹೋಗು ಮಗ ಅಲ್ಲ. ಬರೀದು ಬರೀರಿ, ಅದಕ್ಕೆ ಯಾರು ಖುಷಿ ಪಡಿಸ್ಲಾಕ್ ಬರೀತೀರಿ ನಮ್ಗೆ ಗುರ್ತದ. ನಾವು ಹೋರಾಟ ಮಾಡ್ಲಾಕತ್ತಿದ್ದು ವಕ್ಫ್ ಸಲುವಾಗಿ, ಹಿಂದೂಗಳ ಸಲುವಾಗಿ, ಯಾವುದೋ ಒಬ್ಬ ವ್ಯಕ್ತಿನ ಲೀಡರ್ ಮಾಡೋ ಸಲುವಾಗಿ ಅಲ್ಲ. ನಾವೆಲ್ಲ ಎಲ್ಲ ಹಗಲ ರಾತ್ರಿ ಏನ್ ಅಡ್ಡಾಡಕತ್ತೀವಿ ನಮ್ಮ ಟೀಮು, ನಾವ್ ಎದಕ್ಕೆ ಅಡ್ಡಾಡಕತ್ತೀವಿ? ವಕ್ಫ್ ಸನಾತನ ಧರ್ಮ. ನಾವೇನೋ ಅದು ಅದು ಆಗ್ಬೇಕು ಇದು ಆಗ್ಬೇಕು, ಅದಕ್ಕೆ ನಾವು ದೇವ್ರ ಗುಡಿಯಾಗ ಹೋಗಿ ಪೂಜೆ ಮಾಡೋದು ಇಲ್ಲ. ನಾವು ದೇವ್ರ ಗುಡಿ ಒಳಗ ಉಗ್ರ ನರಸಿಂಹನ ಪೂಜೆ ಮಾಡಿ ಬಂದೀವಪ್ಪ. ಯಪ್ಪ, ಉಗ್ರ ನರಸಿಂಹ ಅಂದ್ರೆ ಹೆಂಗ್ ಗುರ್ತೈತಲ್ಲ, ಹೊಟ್ಟಿನ ಸೀಳಕ್ ಬಂದೀವಿ, ವಕಫನ ಅಂತ ಹೊಟ್ಟಿನ ಸೀಳಕ್ ಬಂದೀವಿ ನಾವೆಲ್ಲ. ಅದಕ್ಕ ನಮ್ಮ ಪೂಜೆ ಎದಕ್ಕೆ ನಾವು ಬೇಡಿದ್ದು ಬಿದರ್ನ ನರಸಿಂಹ ದೇವಸ್ಥಾನ ಐತದ, ಆ ನೀರಾಗ ಹೋಗ್ಬೇಕು, ಇಟ್ಟು ಇಟ್ಟು ನೀರ್ ಇರ್ತದಲ್ಲಿ, ಆ ನೀರಾಗ ಹೋಗಿ ದರ್ಶನ ತಗೋಬೇಕು. ಅಂತ ನರಸಿಂಹ, ಆ ನರಸಿಂಹ ದೇವರ ಆಶೀರ್ವಾದ ತಗೊಂಡು ಏನ್ ಬೇಡ್ಕೊಂಡ್ ಬಂದೀವಿ ನಾವೆಲ್ಲ ಟೀಮು, ದೇವರ ಸನಾತನ ಧರ್ಮ ಮತ್ತು ಈ ವಕಫ್ ಏನಿದೆ ಅದನ್ನು ಸಂಪೂರ್ಣ ನಿಷೇಧ ಹಾಕುವಂತ ಆಶೀರ್ವಾದ ಮಾಡಿಕೊಂಡು ಬಂದಿದ್ದೀವಿ. ನಾನೇನೋ ಅಧ್ಯಕ್ಷ ಮಾಡ್ಬೇಕು, ಮುಖ್ಯಮಂತ್ರಿ ಮಾಡ್ಬೇಕಂತ ನಾವು ಕೇಳ್ಕೊಂಡಿಲ್ಲ. ಇದು ಬಹಳ ಕ್ಲಿಯರ್. ನಾವೇನಾಗ್ಲಿ ಬಿಡ್ಲಿ, ಆದ್ರೆ ನಾವೆಲ್ಲ ಟೀಮ್ನವರು ನಿಮ್ಮ ಸಲುವಾಗಿ ಹಗಲು ರಾತ್ರಿ ಓಡಾಡ್ತೀವಿ. ಸಂದರ್ಭ ಬಂದ್ರೆ ಪ್ರಾಣ ಕೊಡ್ಲಿಕ್ಕೂ ನಾವು ತಯಾರಾಗ್ತೀವಿ ಅಂತ ಮಾತನ್ನು ಹೇಳಿ ನೀವೆಲ್ಲ ಒಕ್ಕಟ್ಟಾಗ್ರಿ. ಬೋಲೋ ಭಾರತ್.